ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಪುಸ್ತಕದಿಂದ ಜ್ಞಾನ, ಸೋಗಿ ಗ್ರಂಥಾಲಯ ಸಪ್ತಾಹ. ಹೂವಿನ ಹಡಗಲಿ: ಪುಸ್ತಕ ಓದಿನಿಂದ ಜ್ಞಾನ ವಿಕಾಸವಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಮೇಲ್ವಿಚಾರಕರ ಸಂಘದ ಜಿಲ್ಲಾಧ್ಯಕ್ಷ ಕುರಿ ಮಂಜುನಾಥ ಏನು ಹೇಳಿದರು. ತಾಲೂಕಿನ ಸೋಗಿ ಗ್ರಾಮದ ಪಟ್ಟೇದ ಸಿದ್ದಮಲ್ಲಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಶಾಖಾ ಗ್ರಂಥಾಲಯ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗದ ವತಿಯಿಂದ ಆಯೋಜಿಸಿದ್ದ ಗ್ರಂಥಾಲಯ ಸಪ್ತಾಹ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಗ್ರಂಥಾಲಯಗಳ ಸದ್ಬಳಕೆ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಿ ಪ್ರತಿನಿತ್ಯ ದಿನಪತ್ರಿಕೆಗಳು, ನಿಯತಕಾಲಿಕೆಗಳು ಓದುವ ರೂಢಿ ಮಾಡಿಕೊಳ್ಳಬೇಕು ಎಂದರು. ಕರ್ನಾಟಕ ಪ್ರೆಸ್ ಕ್ಲಬ್ ತಾಲೂಕು ಅಧ್ಯಕ್ಷ ಬಿಚ್ಚುಗತ್ತಿ ಖಾಜಾ ಹುಸೇನ್ ಮಾತನಾಡಿ, ಜಾತ್ಯತೀತ ಮನೋಭಾವ, ಸೌಹಾರ್ದ ಪರಂಪರೆಗೆ ನಾಡು ಪ್ರಸಿದ್ಧವಾಗಿದೆ. ವಿಶ್ವಮಾನವ ಪ್ರಜ್ಞಾ ಅರಿವು ಬೆಳೆಸಿಕೊಂಡು ಸದೃಢ ದೇಶ ಕಟ್ಟುವತ್ತ ಗಮನಹರಿಸಿ ಎಂದು ಕೇಳಿದರು. ಕಾಲೇಜಿನ ಪ್ರಾಂಶುಪಾಲರಾದ ಜ್ಯೋತಿ ಎಸ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಾಲಾ ಕಾಲೇಜುಗಳಲ್ಲಿ ಪುಸ್ತಕ ಸಪ್ತಾಹದ ಮೂಲಕ ಅರಿವು ಮೂಡಿಸುವ ಕೆಲಸ ಶ್ಲಾಘನೀಯ ಎಂದರು. ಬಿಜೆ ಗ್ರಂಥಾಲಯ ಬೆಂಬಲಿಗರ ಬಳಗದ ಅಧ್ಯಕ್ಷ ಸುರೇಶ್ ಅಂಗಡಿ, ಗ್ರಾಮ ಪಂಚಾಯಿತಿ ಮೇಲ್ವಿಚಾರಕರ ಸಂಘದ ತಾಲೂಕು ಅಧ್ಯಕ್ಷ ಕೆ ದೊಡ್ಡಬಸಪ್ಪ, ಬಿಜಿ ಗ್ರಂಥಾಲಯ ಬೆಂಬಲಿಗರ ಬಳಗದ ಅಧ್ಯಕ್ಷ ಸುರೇಶ್ ಅಂಗಡಿ ಮಾತನಾಡಿದರು. ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ ಮಲ್ಕಿ ಒಡೆಯರ್, ಉಪನ್ಯಾಸಕರಾದ Venkatesh H, Sabina K, Naresh S B, Jayaprakash Narayana, Nataraj Bellakki ಇತರರು ಉಪಸ್ಥಿತರಿದ್ದರು. ಲಳಾಯಿ ಪ್ರಕಾಶನದ ಭಗತ್ ಸಿಂಗ್ ಪುಸ್ತಕಗಳನ್ನು ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಇದೇ ವೇಳೆ ಸೋಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾಣಿ ಪೆರಿಯೋಡಿರವರ ಮಕ್ಕಳಿಗಾಗಿ ಸಂವಿಧಾನ ಪುಸ್ತಕಗಳನ್ನು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು.
ಇದೆ, ಹೌದಾ? ಇದು ಉದ್ದೇಶ ಇಷ್ಟೇ. ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಅನ್ನೋದು ಇದು ಹೂವಿನಡಗಲಿ, ಸೋಗಿ, ಉತ್ತಂಗಿ, ಬೆಂಗಳೂರು, ಮೈಸೂರು, ಕೊಳ್ಳೇಗಾಲ, ಬೀದರ್ನಲ್ಲಿ ಮಾಡುವಂಥ ಮಾತು ಒಂದೇ ಕಡೆ ಕೆಲವೊಂದು ಕಡೆ ಮಾಡೋ ಕಾರ್ಯಕ್ರಮ ಅಲ್ಲ ಇದು. ಆಲ್ ಓವರ್ ಇಂಡಿಯಾ, ದೇಶಾದ್ಯಂತ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ರಾಷ್ಟ್ರೀಯ ಪುಸ್ತಕ ಸಪ್ತಾಹ ಮತ್ತು ಗ್ರಂಥಾಲಯ ಸಪ್ ಗ್ರಂಥಾಲಯ ಸಪ್ತಾಹ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ, ಹೌದಾ? ಈಗ ನಾನು ಮಾತಾಡೋಕ್ಕಿಂತ ಪೂರ್ವದಲ್ಲಿ ಇದೇ ಊರಿನ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರು ಮತ್ತು ಗ್ರಾಮ ಪಂಚಾಯತಿ ಮೇಲ್ವಿಚಾರಕರ ಸಂಘದ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಅವರು, ತಾಲೂಕು ಅಧ್ಯಕ್ಷರು ದೊಡ್ಡಬಸಪ್ಪರವರು ಗ್ರಂಥಾಲಯದ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ. ಗ್ರಂಥಾಲಯದ ಪಂಚಸೂತ್ರಗಳು ಹೇಳ್ತಾ ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿಗೆ ಇರುವಂಥ ಸೌಲಭ್ಯಗಳ ಕುರಿತು ಅವ್ರು ಹೇಳಿದರು. ನೋಡ್ರಿ, ಇಡೀ ಇಂಡಿಯಾದಲ್ಲಿ ದೊಡ್ಡ ಮಹಾನ್ ದೊಡ್ಡ ಗ್ರಂಥಾಲಯ ಇರೋದು ಕೋಲ್ಕತ್ತಾದಲ್ಲಿ. ಇಡೀ ಇಂಡಿಯಾದಲ್ಲಿ, ಅಮಾಂಗ್ ಇಂಡಿಯಾ, ಡೆಲ್ಲಿಯಾಗಿಲ್ಲ, ಮುಂಬೈನಾಗಿಲ್ಲ, ಬೆಂಗಳೂರಾಗಿಲ್ಲ, ಕೋಲ್ಕತ್ತಾದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅಂತೇಳಿ ಒಂದು ದೊಡ್ಡ ಬೃಹತ್ ಗ್ರಂಥಾಲಯ ಇದೆ, ಹೌದಾ? ರಾಷ್ಟ್ರೀಯ ಗ್ರಂಥಾಲಯ ಅದು, ಹೌದಾ? ನ್ಯಾಷನಲ್ ಲೈಬ್ರರಿ ಇದೆ ಅದು. ಆ ನ್ಯಾಷನಲ್ ಲೈಬ್ರರಿ ಅಲ್ಲಿಯ ಇವು ಕಪಾಟ್ಗಳು, ಕೆಲವು ಕಂಪಾರ್ಟ್ಮೆಂಟ್ ಏನೋ ಹಳೆ ಲೈಬ್ರರಿಯಲ್ಲಿ ಇದಾವೆ ಹಡಗಲಿ ಗ್ರಂಥಾಲಯದಲ್ಲಿ. ಅಂದ್ರೆ ಕೋಲ್ಕತ್ತಾದಿಂದ ಹಡಗಲಿ ಸಪ್ಲೈ ಆಗಿದ್ದಾವೆ. ಅಂದ್ರೆ ಕೋಲ್ಕತ್ತಾ ಅದು ನಮ್ಮ ಇಡೀ ಇಂಡಿಯಾದ ವ್ಯವಸ್ಥೆಯಲ್ಲಿ ಗ್ರಂಥಾಲಯದ ಬೇರೆ ಬೇರೆ ಕಡೆ ಏನೇನು ಸೌಲಭ್ಯ ಕೊಡಬೇಕು ಅದು ಕೋಲ್ಕತ್ತಾ, ದೆಹಲಿ, ಬೇರೆ ಬೇರೆ ನಗರಕ್ಕೆ ಈ ರೀತಿ ರವಾನೆ ಆಗ್ತೈತೆ ಅಂತೇಳಿ ಮತ್ತೊಬ್ರು ಮಾತು ಹೇಳಿದ್ರು ಅವರು. ಯಾರ್ದು?
ಆ, ರಂಗನಾಥನ್ ಅಂತೇಳಿ, ಎಸ್ ಆರ್ ರಂಗನಾಥನ್ ಅವರು ಈ ಗ್ರಂಥಾಲಯದ ಪಿತಾ.